ದಾವಣಗೆರೆ ಸೌತ್ ನಲ್ಲಿ ಏನ್ ಪ್ರಾಬ್ಲಮ್ ಏನ್ ಪ್ರಾಬ್ಲಮ್ ಐತೆ ಸರ್ ಮೈನಾರಿಟೀಸ್ಗೆ, ಮತ್ತೆ ಅದು ದೂರ ಮಾಡಕ್ಕೆ ಏನ್ ಪ್ರಯತ್ನ ಮಾಡ್ತೀರಾ?
ಹ್ಮ್.
ಇದು ಎಜುಕೇಶನ್ ಬಗ್ಗೆ ಏನ್ ಮಾಡಿದ್ರಿ ಸರ್? ಮೈನಾರಿಟೀಸ್ ಯೂತ್ ಇದೆ ಅಲ್ಲ ಇವಾಗ, ಅವ್ರಿಗೆ ಎಜುಕೇಶನ್ ಬೇಕು, ಸರಿಯಾಗಿ ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ ಇಲ್ಲಿ ಸರ್.
ಹ್ಮ್.
ಪ್ರಭಾ ಮಲ್ಲಿಕಾರ್ಜುನ್ ಅವರು ಆನ್ಸರ್ ಕೊಡ್ತಾರೆ, ನಾರ್ತ್ ನಲ್ಲಿ ನಾರ್ತ್ ನಾರ್ತ್ ಅವರಿಗೆ ಲಿಟ್ರಲಿ ಒಂದು ಏರ್ಪೋರ್ಟ್ ಬೇಕಂತ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ನಾವು ಹಿರಿಯರು ನಮ್ಮ ಮಕ್ಕಳಿಗೆ ನಾವು ಬುದ್ಧಿ ಹೇಳ್ಕೊಂಡು ನಾವು ಕಂಟ್ರೋಲ್ ಮಾಡ್ಕೊಂಡು ನಾವು ಸ್ವಚ್ಛ ಇಟ್ಕೋಬೇಕು.
ಮೈನಾರಿಟೀಸ್ ಮೈನಾರಿಟೀಸ್ಗೋಸ್ಕರ ನಿಮ್ಗೆ ಫ್ಯೂಚರ್ ನಲ್ಲಿ ನಿಮ್ದು ಏನ್ ಪ್ಲಾನ್ಸ್ ಇದೆ ಸರ್?
ನನ್ನ ಕನಸು ಬಹಳ ಇದೆ. ನನ್ನ ಕನಸು, ನಾನು ದೇವರು ನಮಗೆ ಅದನ್ನು ಕೊಟ್ಟರೆ ಅದನ್ನು ಈಗಲೇ ಹೇಳಬಾರ್ದು, ಅದನ್ನು ಮಾಡಿ ತೋರಿಸ್ಬೇಕು.
ಅಪೋಸಿಷನ್ ಪಾರ್ಟಿಯಿಂದ ನಿಮ್ಗೆ ಏನಾದ್ರೂ ಒಳ್ಳೆ ಆಫರ್ ಬಂದ್ರೆ ನೀವು ಅದಕ್ಕೆ ಎಕ್ಸೆಪ್ಟ್ ಮಾಡ್ತೀರಾ?
ಸಾಧ್ಯವಿಲ್ಲದ ಮಾತು. ನಾನು ಅಂದು ಕಾಂಗ್ರೆಸ್ಸು, ಇಂದು ಕಾಂಗ್ರೆಸ್ಸು, ಎಂದೆಂದು ಕಾಂಗ್ರೆಸ್ ಅಂತೇಳಿ ನನ್ನ ನನ್ನ ಮನಸ್ಸಿನಲ್ಲಿ, ನನ್ನ ಮನದಲ್ಲಿ ಯಾವಾಗಲೂ ಇರೋದೇ ಅಷ್ಟೇ.
सलामती हो उन लोगों पे जो मेहनत और कोशिश से खुद को और माशरे को बदलना चाहते हैं एक बेहतर जिंदगी के लिए। ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಈ ವಾರದ ನಮ್ಮ ಇಂಟರ್ವ್ಯೂನಲ್ಲಿ ನಮ್ಮ ಅತಿಥಿಯಾಗಿರುವ ದಾವಣಗೆರೆ ಸೌತ್ ಮೈನಾರಿಟಿ ಪ್ರೆಸಿಡೆಂಟ್ the ಕಡ್ಪಂದಾದ ಪಿರ್ಸಾಬ ರವರಿಗೆ the Suhail podcast ನಲ್ಲಿ ಸ್ವಾಗತ ಸುಸ್ವಾಗತ. ಸರ್, ನನ್ನ ಮೊದಲನೇ ಕ್ವಶನ್ ಏನಂದ್ರೆ, ನೀವು ಪಾಲಿಟಿಕಲ್ ಫೀಲ್ಡ್ ನಲ್ಲಿ ಹೇಗ್ ಬಂದ್ರಿ ಮತ್ತೆ ನಿಮ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿದೆ ಸರ್?
ನಮ್ಮ ತಂದೆಯವರು ಶಿಕ್ಷಕರು ಮೊದಲನೇದಾಗಿ. ಅವರು ನನಗೆ ಎಸ್ ಎಲ್ ಸಿ ಅವರಿಗೆ ವಿದ್ಯಾಭ್ಯಾಸ ಕೊಡಿಸಿದರು. ಆಮೇಲೆ ನಾನು ತಹಸೀಲ್ದಾರ್ ಆಫೀಸ್ನಲ್ಲಿ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್.
ಮಾಡಬೇಕಾದ್ರೆ ನನಗೆ ಅಪಾಯಿಂಟ್ಮೆಂಟಿಗಾಗಿ ನಾನು ಓಡಾಡ್ತಾ ಇದ್ದೆ.
ಹ್ಮ್.
ನಾನು ಆಮೇಲೆ ಕೂಡ್ಲಿಗಿ ಮಾಜಿ ಶಾಸಕರಾದ ಎನ್ ಎನ್ ಟಿ ಬೊಮ್ಮಣ್ಣವ್ರ ಹತ್ರನೂ ಕೆಲಸ ಮಾಡ್ತಿದ್ದೆ.
ಹ್ಮ್.
ಮಾಡಬೇಕಾದ್ರೆ ನನಗೆ ನೌಕರಿಗಾಗಿ ಅಪ್ಲಿಕೇಶನ್ ಹಾಕಿದ್ದೆ. ಹಾಕಿದಾಗ ನನಗೆ ಹರಪನಹಳ್ಳಿಗೆ ಕಾರ್ ಚಾಲಕನಾಗಿ ನನಗೆ ಅಪಾಯಿಂಟ್ ಆಗಿತ್ತು. ಆದರೆ ಈ ರಾಜಕೀಯ ಜನಗಳ ಇದರಿಂದ ನನಗೆ ಅದು ಕೈ ತಪ್ಪಿ ನನ್ನ ಆರ್ಡ್ರನ್ನೇ ರದ್ದುಪಡಿಸಿ ಬೇರೆಯವ್ರಿಗೆ ಮಾಡಿದರು.
ಹ್ಮ್.
ಹಂಗಾಗಿ ನನಗೆ ಏನಾಯ್ತು ಅಂದರೆ, ನಾನು ಇನ್ನು ಮುಂದೆ ನಾನು ಸರ್ಕಾರಿ ಕೆಲಸಕ್ಕೆ ಹೋಗಲೇಬಾರ್ದು, ನಾನೇನಿದ್ರು ನನ್ನ ಕಾಲ ಮೇಲೆ ನಾನು ನಿಂತು ನಾನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಸ್ವಯಂ ಉದ್ಯೋಗ ಕೊಡಪಾನ ವ್ಯಾಪಾರ ಮಾಡ್ಕೊಂತ ನಾನು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಬೇಕಾಯ್ತು.
ಹ್ಮ್. ಓಕೆ.
ಆ ಸಮಯದಲ್ಲಿ ನಮ್ಮ ತಂದೆ ತಾಯಿಗಳೆಲ್ಲ ನಾವು ಶಿಕ್ಷಕರಾಗಿ, ನಾವು ಒಳ್ಳೆ ಮನೆತನದವರಾಗಿ, ನನ್ನ ಮಗ ಕೊಡಪಾನ ವ್ಯಾಪಾರ ಮಾಡ್ತಾನಲ್ಲ ಅಂತೇಳಿ ನನ್ನ ಮನೆಗೆ ಯಾರೂ ಬರ್ತಾ ಇರಲಿಲ್ಲ.
ಹ್ಮ್. ಹ್ಮ್ ಹ್ಮ್
ಆದರೆ ನಾನು ಒಂದಲ್ಲ ಒಂದು ದಿವಸ ನಾನು ಒಳ್ಳೆ ಕೆಲಸ ಮಾಡಿ ತಂದೆ ತಾಯಿ ಪ್ರೀತಿಗೆ ಪಾತ್ರನಾಗಬೇಕು, ನನ್ನ ಕುಟುಂಬಕ್ಕೆಲ್ಲ ಪ್ರೀತಿ ಪಾತ್ರನಾಗಬೇಕಂತೇಳಿ ನಾನು ದಾವಣಗೆರೆಗೆ ಬಂದು ಕೊಡಪಾನ ವ್ಯಾಪಾರ ಮಾಡಿ ನಾನು ರಾಜಕೀಯಕ್ಕೆ.
ನಿಮ್ಮ ರಾಜಕೀಯ ಜರ್ನಿ ಹೇಗೆ ಮತ್ತೆ ನೀವು ಹೆಂಗೆ ರಾಜಕೀಯದಲ್ಲಿ ಬಂದ್ರಿ ಸರ್?
ನಾನು ಹೊಟ್ಟೆ ಜೀವನಕ್ಕಾಗಿ ಕೊಡಪಾನದ ವ್ಯಾಪಾರ ಮಾಡಬೇಕಾದ್ರೆ ನಾನು ಭಾಷಾನಗರ ಹನ್ನೆರಡನೇ ಕ್ಲಾಸ್ನಲ್ಲಿ ನಾನು ಒಂದು ಮನೆಯನ್ನು ತಗೊಂಡು ಇದ್ದೆ.
ಹ್ಮ್.
ಆದರೆ ಆ ಮನೆ ಅಲ್ಲಿ ಕಲ್ಯಾಣ ಮಂಟಪದ ಹಿಂಭಾಗ ಇನ್ನೂರ ನಲವತ್ತಾರು ಮನೆಗಳಿಗೆ ಯಾವುದೇ ಥರದ ಹಕ್ಕುಪತ್ರ ಇರಲಿಲ್ಲ.
ಹ್ಮ್
ಆ ಸಮಯದಲ್ಲಿ ನಾನು ಕೊಡಪಂದ ವ್ಯಾಪಾರ ಮಾಡುವಾಗ ಅಲ್ಲಿ ಕೆಲವರು ಅವ್ರ ಮನೆಯಲ್ಲಿ ಖರ್ಚಿಗಿಲ್ಲದ ಇಲ್ಲದ ಟೈಮ್ನಲ್ಲಿ ನಿಮ್ಗೆ ಹಕ್ಕುಪತ್ರ ಕೊಡಿಸ್ತೀವಿ ಅನ್ನೋದು, ಮನೆಗೆ ಐತಲ್ಲ ಇಷ್ಟಿಷ್ಟು ಅಂತೇಳಿ ದುಡ್ಡು ಇದು ಮಾಡೋದು, ಒಂದು ಫೋಟೋ ಇಸ್ಕೊಳೋದು, ಒಂದು ಅರ್ಜಿ ಇಸ್ಕೊಳೋದು, ಹಿಂಗೆ ಮಾಡ್ತಾಯಿದ್ರು. ಆದರೆ ಆ ಒಂದು ಸಮಯದಲ್ಲಿ ಅವತ್ತು ವ್ಯಾಪಾರನೇ ಆಗಿರಲಿಲ್ಲ ನಮ್ದು. ನಾನು ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೆ.
ಹ್ಮ್
ಆ ಸಮಯದಲ್ಲಿ ನನಗೂ ಕೇಳಿದರು. ಕೇಳಿದಾಗ ನಾನು ನನ್ನ ಹತ್ರ ಇಲ್ಲ, ನಾನು ಇನ್ನೊಂದು ಸಾರಿ ಕೊಡ್ತೀನಿ ಅಂದರೆ ನನಗೆ ಅವರು ಕೇವಲವಾಗಿ ಮಾತಾಡಿದರು.
ಹ್ಮ್
ಆ ಕೇವಲವಾಗಿ ಮಾತಾಡಿದ್ದನ್ನೇ ಅದನ್ನೇ ನಾನು ಸ್ವಲ್ಪ ಮನಸ್ಸಿಗೆ ಹಚ್ಕೊಂಡು ಇದರಲ್ಲಿ ಆಳ ಏನಿದೆ ಅಂತ ಅರಿಬೇಕು ಅಂತೇಳಿ ನಾನು ನಾನು ಒಬ್ಬ ವಿದ್ಯಾವಂತನಾಗಿ ಯಾಕೆ ಹಿಂಜರಿಬೇಕು ಅಂತೇಳಿ ನಾನು ಮುಂದೆ ಮುಂದೆ ಹೋಗಿ ಅದನ್ನೆಲ್ಲ ಪರಿಶೀಲಿಸಲಾಗಿ ಇದರಲ್ಲಿ ಏನೂ ಇರಲಿಲ್ಲ. ಆ ಸಮಯದಲ್ಲಿ ನಾವು ಏನು ಮಾಡಿದೆ ಅಂದರೆ, ಇದು ಆಳ ಅರಿಬೇಕು ಅಂತೇಳಿ ನಾನು ಮುನ್ನುಗ್ಗಿದಾಗ, ಆದರೆ ಇವು ಎಲ್ಲೇ ಅರ್ಜಿಗಳು ಎಲ್ಲಿಗೂ ಹೋಗ್ತಾ ಇರಲಿಲ್ಲ, ಫೋಟೋ ಎಲ್ಲಿಗೂ ಹೋಗ್ತಾ ಇರಲಿಲ್ಲ. ಅದು ದುಡ್ಡು ಇಸ್ಕೊಂಡು ಅವ್ರ ಮನೆಯಲ್ಲಿ ಒಳ್ಳೊಳ್ಳೆ ಬಿರಿಯಾನಿ ಅದು ಆಗ್ತಾ ಇತ್ತು.
ಹ್ಮ್
ಅದನ್ನು ಕಂಡು ನಾನು ಇಲ್ಲ ನಾನೇ ಹೋಗ್ಬೇಕು ಅಂದಾಗ ನನಗೆ ಕೆಲವರು ಸ್ನೇಹಿತರು ಸೇರಿ ಇದರ ಬಗ್ಗೆ ನಾವು ಹೋಗೋಣ ಹಂಗೆ ಹಿಂಗೆ ಅಂದಾಗ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಆಗ ಹೊಸದಾಗಿ ನಮ್ಮ ಉತ್ಸಾಹಿ ಯುವಕರ ಆಗಿದ್ದರು ಅವಾಗ ಯಾರು ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ್ರವರು.
ಹ್ಮ್ ಹ್ಮ್
ಅವ್ರಾಯ್ತಲ್ಲ ನಗರ ನಗರಸಭೆಗೆ ಐತಲ್ಲ ಹೋಗಿ ಅದ್ರದ್ದೆಲ್ಲ ಲೀಸ್ಟ್ ತಗೊಂಡು ಕೊಡೋಕ್ಕೆ ಮಾಡೋಕ್ಕೆ ಹಕ್ಕುಪತ್ರ ಕೊಡ್ಸೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರು. ಆಶ್ರಯದಲ್ಲಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದರು. ಆದರೆ ಕೆಲವರು ಐತಲ್ಲ ಆಶ್ರಯದಿಂದ ಕೊಡಬಾರ್ದು, ಆಶ್ರಯದಿಂದ ಕೊಟ್ಟರೆ ಐತಲ್ಲ ಅವ್ರ ಹೆಸರು ಬರುತ್ತೆ ಇವ್ರ ಹೆಸರು ಬರುತ್ತೆ ಅಂತೇಳಿ ಅದನ್ನು ಇದು ಮಾಡಿ ಆಮೇಲೆ ನಗರಸಭೆಯಿಂದಲೇ ಕೊಡ್ಬೇಕು ಅಂದಾಗ ಒಂದು ಮನೆಗೆ ಹದಿನೆಂಟು ಒಂದು ಅಡಿಗೆ ಹದಿನೆಂಟು ರೂಪಾಯಿ ಅಂತ ಮಾತಾಡಿ ಪೂರ್ತಿ ಇನ್ನೂರ ನಲವತ್ತಾರು ಮನೆಗಳಿಗೆ ಹರಾಜು ಮುಖಾಂತರ ಅವನ್ನ ಮಾಡಿ ಸುಮಾರು ಮೂವತ್ತು ವರ್ಷದಿಂದ ಆಗದ ಕೆಲಸನ ನಾ ನಮ್ಮ ಕೈಯಿಂದ ಮಾಡಿಸಿದ್ರು.
ಹ್ಮ್ ಹಾಂ ಸರ್.
ಇನ್ನೂರ ನಲವತ್ತಾರು ಮನೆಗಳಲ್ಲಿ ನೂರ ತೊಂಬತ್ತೈದು ಮನೆಗಳಿಗೆ ಹಕ್ಕುಪತ್ರಗಳು ಕೊಟ್ಟರು. ಇನ್ನು ಐವತ್ತೊಂದು ಮನೆಗೆ ಕೊಡಲಿಲ್ಲ. ಆದರೆ ಕೆಲವರು ದುಡ್ಡು ಕಟ್ಟಲಿಲ್ಲ, ಕೆಲವರು ಗಂಡ್ಮಕ್ಳ ಹೆಸರು ಕೊಟ್ಟರು, ಏನೇನೋ ಅವರವರು ವೈಯಕ್ತಿಕ ಇದರಿಂದ ಕಟ್ಟಕ್ಕಾಗಲಿಲ್ಲ.
ಅದು ಯಾವಾಗ ಸಿಗುತ್ತೆ ಸರ್ ನಿಮ್ಮ ಪ್ರಕಾರ? ಅದು ಐವತ್ ಮನೆಗೆ ಹಕ್ಕುಪತ್ರ?
ಐವತ್ತೊಂದು ಮನೆಗಳಿಗೆ ಐವತ್ತೊಂದು ಮನೆಗಳಲ್ಲಿ ಈಗ ಸುಮಾರು ಒಂದು ನಲವತ್ತು ಮನೆಗಳಿಗೆ ಆಶ್ರಯದಿಂದ ಫ್ರೀಯಾಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಾವು ಹದಿನೆಂಟು ರೂಪಾಯಿ ಅಡಿ ಹಂಗೆ ಕಟ್ಟಿದ್ವಿ.
ಹ್ಮ್
ಆಮೇಲೆ ಆಶ್ರಯದಿಂದ ಇನ್ನು ಉಳಿದ ಮನೆಗಳಿಗೆ ಆಶ್ರಯದಿಂದ ಕೊಟ್ಟಿದ್ದಾರೆ.
ಇವಾಗ ನೀವು ಅವತ್ತು ಕೊಡ್ಸಿರೋದ್ ನೀವು ಅದು ಹಳೆ ಕಾಲ ಅದು.
ಹ್ಞೂ
ಇವಾಗ ಅವ್ರಿಗೆ ಸಿಗತ್ತಾ ಹಕ್ಕುಪತ್ರ?
ಈಗ ಅವ್ರದ್ದೇ ಅವ್ರದ್ದೇ ಹಕ್ಕುಪತ್ರ ಕೊಟ್ಟು ಅವ್ರದ್ದೇ ಸ್ವಾಧೀನ ಆಗಿ ಅವ್ರ ಹೆಸರಲ್ಲಿ ಖಾತೆಗಳಿದ್ದಾವೆ.
ಹ್ಮ್ ಹ್ಮ್
ಅದರಲ್ಲಿ ಮತ್ತಿರ್ಗ ಆಶ್ರಯದಲ್ಲಿ ನಾನು ಈ ರಾಜಕೀಯಕ್ಕೆ ಬಂದ ಮೇಲೆ ಸುಮಾರಾಗಿ ನಾಲ್ಕೂವರೆಯಿಂದ ಐದು ಸಾವಿರ ಹಕ್ಕುಪತ್ರಗಳಿಗೆ ನಾನು ಆಯ್ತಲ್ಲ ಕೆಲವು ಬಡವರ ಪರವಾಗಿ ನಿಂತು ಕೆಲವು ಏರಿಯಾಗಳಲ್ಲಿ ಕೊಡಿಸಿದ್ದೀನಿ ನಾನು ಓಡಾಡಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕರೂರಲ್ಲಿ ಐವತ್ತೆರಡು ಮನೆಗಳು, ಐವತ್ತೆರಡು ಮನೆಗಳು, ಶಿವಾನಗರ, ಕಾಲ್ಮಾಸ್ ನಗರ, ಜಾಲಿನಗರ, ಇವೆಲ್ಲವಕ್ಕೂ ನಮ್ಮ ಸಚಿವರ ಇದ್ರ ಮೇಲೆ ಶಾಸಕರ
ಕರೂರಲ್ಲೇ ಐವತ್ತೆರಡು ಮನೆ. ಹ್ಮ್ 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 ಹ್ಮ್
ಹೆಸರಿಗೆ ಬರೋದಕ್ಕೆ ಕಾರಣ ನಾವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ನಾವು ನಮ್ಮ ಸ್ನೇಹಿತರು ಎಲ್ಲ ಸೇರಿ ಈ ಬಡ ಜನರಿಗೆ ಒಳ್ಳೇದು ಮಾಡೋದಕ್ಕಾಗಿನೇ ಓಡಾಡಿದ್ವಿ.
ಓಕೆ ಹ್ಮ್ ಓಕೆ ದಾವಣಗೆರೆ ಸೌತ್ ನಲ್ಲಿ ಏನ್ ಪ್ರಾಬ್ಲಮ್ ಏನ್ ಪ್ರಾಬ್ಲಮ್ ಐತೆ ಸರ್ ಮೈನಾರಿಟೀಸ್ಗೆ, ಮತ್ತೆ ಅದು ದೂರ ಮಾಡಕ್ಕೆ ಏನ್ ಪ್ರಯತ್ನ ಮಾಡ್ತೀರಾ?
ಹ್ಮ್ ಏನಿಲ್ಲ, ಮುಖ್ಯವಾಗಿ ಅವಿದ್ಯಾವಂತರು ಅವಿದ್ಯಾವಂತರು ಅದನ್ನ ತೊಲಗಿಸಿ ವಿದ್ಯಾವಂತರಾಗಬೇಕು.
ಹ್ಮ್ ಹ್ಮ್
ವಿದ್ಯಾವಂತರ ಆಗ್ಲಿಕ್ಕೆ ನಮ್ಮ ಜನಗಳು, ತಂದೆ ತಾಯಿಗಳು ಎಲ್ಲ ಪ್ರೇರೇಪಿಸ್ಬೇಕು.
ಹ್ಮ್ ಹ್ಮ್
ಹಾಗಾದ್ರೆ ಮಾತ್ರ ಅವ್ರು ವಿದ್ಯಾವಂತರಾದ್ರೆ ಎಲ್ಲದೂ ಸರಿ ಹೋಗುತ್ತೆ.
ಓಕೆ ಮೈನಾರಿಟೀಸ್ ಏರಿಯಾ ಇದೆಯಲ್ಲ, ಅಲ್ಲಿ ಸರಿಯಾಗಿ ಚರಂಡಿ ಇಲ್ಲ, ಸರಿಯಾಗಿ ರೋಡ್ ಇಲ್ಲ, ಸರಿಯಾಗಿ ಸವಲತ್ತು ಇಲ್ಲ.
ಹ್ಮ್ ಹ್ಮ್ ಈಗ ಆದಷ್ಟು ಮಟ್ಟಿಗೆ ಎಲ್ಲದು ಸರಿ ಹೋಗಿದೆ.
ಓಕೆ
ಮೊದಲು ಅಷ್ಟೇನು ಇಲ್ಲ.
ಹ್ಮ್
ಮೊದಲು ಆ ಚರಂಡಿ ಇರ್ತಿರ್ಲಿಲ್ಲ, ರೋಡ್ ಇರ್ತಿರ್ಲಿಲ್ಲ, ಕುಡಿಯೋ ನೀರು ಸಿಗ್ತಾ ಇರ್ಲಿಲ್ಲ.
ಓಕೆ ಹ್ಮ್ ಹ್ಮ್
ಕುಡಿಯೋ ನೀರಿಗಾಗಿ ನಾವು ಬಾತಿಗೆ ಹೋಗ್ತಾ ಇದ್ವಿ, ಕಬರ್ಸ್ತಾನಿಗೆ ಹೋಗ್ತಾ ಇದ್ವಿ, ಆಮೇಲೆ ಬೇರೆ ಬೇರೆ ಏರಿಯಾಕ್ಕೆ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಹತ್ತು ರೂಪಾಯಿಗೆ ಒಂದು ಕೊಡಪಾನ ನೀರು ತಗೊಂಬಂದು ಇದು ಮಾಡಿದ್ವಿ.
ಹ್ಮ್
ಆದರೆ ನಮ್ಮ ಸಚಿವರ ದೂರದೃಷ್ಟಿಯಿಂದ ಈಗ ಐತಲ್ಲ ಎಲ್ಲ ಅದು ನೀರಿಂದು ಸೌಲಭ್ಯ ಸಿಗ್ತಾ ಇದೆ.
ಹ್ಮ್ ಸೌಲಭ್ಯ ಇದೆ ಇವಾಗ.
ಹಾ, ಏನು ತೊಂದರೆ ಏನಿಲ್ಲ ಈಗ, ತೊಂದರೆ ಇಲ್ಲ.
ಇವಾಗ ಇವಾಗ ಏನು ತೊಂದರೆ ಏನಿಲ್ಲ. ಓಕೆ
ಆಗ ಮೊದಲಿನ ದಿನಗಳಲ್ಲಿ ಬಹಳ ತೊಂದರೆ ಇತ್ತು, ಈಗ ಅಂಥದ್ದೇನಿಲ್ಲ.
ಇದು ಎಜುಕೇಶನ್ ಬಗ್ಗೆ ಏನ್ ಮಾಡಿದ್ರಿ ಸರ್? ಮೈನಾರಿಟೀಸ್ ಯೂತ್ ಇದೆ ಅಲ್ಲ ಇವಾಗ, ಅವ್ರಿಗೆ ಎಜುಕೇಶನ್ ಬೇಕು, ಸರಿಯಾಗಿ ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ ಇಲ್ಲಿ ಸೌತ್ ಸೌತ್ ನಲ್ಲಿ.
ಹ್ಮ್
ಇದು ಒಂದು ಸ್ಕೂಲ್ ಐತೆ, ಅದು ಪ್ರೈವೇಟ್ ಸ್ಕೂಲ್.
ಹ್ಮ್
ಗೌರ್ಮೆಂಟ್ ಇಂದ ಒಂದು ಸ್ಕೂಲ್ ಕಾಲೇಜ್ ಆಗ್ಬೇಕಾಗಿತ್ತು, ಅದು ಆಗಿಲ್ಲ. ಏನಕ್ಕೆ ಸರ್?
ಆಗ್ತಾ ಇದೆ.
ಎಲ್ಲಿ ಸರ್?
ಈಗ ಎಸ್ ಎಸ್ ಎಂ ನಗರದಲ್ಲಿ ಆ ಪ್ರೌಢ ಶಿಕ್ಷಣದವರು ಇತ್ತು, ಈಗ ಇದನ್ನು ಮಾಡ್ತಾ ಇದ್ದಾರೆ, ಈಗ ಕಾಲೇಜು ಮಾಡ್ತಾ ಇದ್ದಾರೆ, ಪದವಿ ಪೂರ್ವ ಕಾಲೇಜು ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಹೆಣ್ಮಕ್ಳು ಮುಂದೆ ಬರಬೇಕು, ಹೆಣ್ಮಕ್ಳು ಹೆಚ್ಚಿನ ಮಟ್ಟದಲ್ಲಿ ಆ, ವಿದ್ಯಾಭ್ಯಾಸ ಮಾಡಬೇಕು.
ಓಕೆ
ಈಗ ಹೆಣ್ಮಕ್ಳಿಗೆ ಬಹಳ ಅನುಕೂಲತೆ ಇದೆ, ಯುವಕರಿಗೆ ಒಳ್ಳೆ ಅನುಕೂಲತೆ ಇದೆ. ಇವನ್ನೆಲ್ಲ ಮನಗಂಡು ಅವ್ರ ತಂದೆ ತಾಯಿಗಳು ಅವ್ರಿಗೆ ಇದೆಲ್ಲ ಪ್ರೇರೇಪಿಸಿ ಅವ್ರಿಗೆ ವಿದ್ಯಾವಂತರಾಗಿ ಮಾಡಲಿಕ್ಕೆ ಬಿಡಬೇಕು.
ಓಕೆ
ಅದನ್ನು ಮಾಡಿದರೆ ಮಾತ್ರ ಆಗುತ್ತೆ. ಈಗ ಆದಷ್ಟು ಮಟ್ಟಿಗೆ ನಮ್ಮ ಮುಸ್ಲಿಂ ಜನಾಂಗದಲ್ಲಿ ಈಗ ಹಿಂದಿನಷ್ಟೇನು ಇಲ್ಲ, ಈಗೆಲ್ಲ ಬುದ್ಧಿವಂತರಾಗಿದ್ದಾರೆ ಆಗಿದ್ದಾರೆ.
ಹ್ಮ್ ಹ್ಮ್ ಆಗಿದ್ದಾರೆ ಆಗಿದ್ದಾರೆ
ಕಾಲೇಜ್ ಆಗಿದೆ ಎಸ್ ಎಸ್ ಎಂ ನಗರದಲ್ಲಿ ಪ್ರೌಢ ಶಿಕ್ಷಣದವರೆಗಿದೆ. ಆಮೇಲೆ ಈಗ ಪದವಿ ಪೂರ್ವ ಕಾಲೇಜ್ ಆಗ್ತಾ ಇದೆ. ಆಮೇಲೆ ಇನ್ನೂ ಒಂದು ನಾವು ಸಚಿವರ ಹತ್ರ ಪ್ರಸ್ತಾವನೆ ಇಟ್ಟಿದ್ದೀವಿ, ಹೆಣ್ಮಕ್ಳಿಗಾಗಿನೂ ಒಂದು ಕಾಲೇಜ್ ಮಾಡ್ರಿ, ಹಾಸ್ಟೆಲ್ ಮಾಡ್ರಿ ಅಂತಂದು ಕೇಳಿದ್ವಿ. ಅದಕ್ಕೂ ಅವರು ಸ್ಪಂದಿಸಿದ್ದಾರೆ.
ಓಕೆ
ಆಗುತ್ತೆ ಮುಂದಿನ ದಿನಗಳಲ್ಲಿ ಅದನ್ನು ಆಗುತ್ತೆ.
ಓಕೆ ಒಬ್ಬ ರಿಪೋರ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಕೇಳ್ತಾರೆ, ದಾವಣಗೆರೆಯಲ್ಲಿ ದಾವಣಗೆರೆ ಜನರಿಗೆ ಏನ್ ಬೇಕಂತ.
ಹ್ಮ್ ಹ್ಮ್
ಪ್ರಭಾ ಮಲ್ಲಿಕಾರ್ಜುನ್ ಅವರು ಆನ್ಸರ್ ಕೊಡ್ತಾರೆ, ನಾರ್ತ್ ನಲ್ಲಿ ನಾರ್ತ್ ನಾರ್ತ್ ಅವರಿಗೆ ಲಿಟ್ರಲಿ ಒಂದು ಏರ್ಪೋರ್ಟ್ ಬೇಕಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೌತ್ ಇಂಡಿಯನ್ ಏನ್ ಸರ್, ಸೌತ್ ಜನರದ್ದು ಯಾಕೆ ಆ ಭೇದ ಭಾವ?
ಭೇದ ಭಾವ ಅದು ಏನೂ ಇಲ್ಲ. ಪ್ರಭಾ ಮಲ್ಲಿಕಾರ್ಜುನ್ ಸಂಸದರು ಹಾಗೆ ಹೇಳಿದಾರೆ ಅಂದ್ರೆ ಅದನ್ನೇನು ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ.
ಓಕೆ,
ಉತ್ತರದಲ್ಲಿ ಆದ್ರೂ ವಿಮಾನ ನಿಲ್ದಾಣ ಅದು ದಾವಣಗೆರೆಗೆ ಸೇರುತ್ತೆ, ದಕ್ಷಿಣದಲ್ಲಿ ಆದ್ರೂ ದಾವಣಗೆರೆ ಸೇರುತ್ತೆ. ಅದರಲ್ಲಿ ಏನು ಭೇದ ಭಾವ ಇಲ್ಲ. ಅದನ್ನೇನು ನೀವು
ಇಲ್ಲಿ ಸೌತ್ ನಲ್ಲಿ ಜನರು ಜನರ ಮುಂದೆ ಒಂದು ಅಭಿಪ್ರಾಯ ಇದೆ, ವೋಟಿಂಗ್ ನೋಡಿದ್ರೆ ಇಲ್ಲಿ ಇಲ್ಲಿ ಜಾಸ್ತಿ ಐತೆ ಅವ್ರದ್ದು, ಬಟ್ ಅವ್ರು ನೋಡಿದ್ರೆ ಆ ಕಡೆ ಇಂಪ್ರೂವ್ಮೆಂಟ್ ಮಾಡಕ್ ನೋಡ್ತಾ ಇದಾರೆ, ಈ ಕಡೆ ಇಂಪ್ರೂವ್ಮೆಂಟ್ ಇಲ್ಲ.
ಹ್ಮ್ ಹ್ಮ್
ಏನಕ್ಕೆ ಸರ್?
ಇಂಪ್ರೂವ್ಮೆಂಟ್ ಇಲ್ಲ ಅನ್ನೋದು
ಸೌತ್ ಇಂಪ್ರೂವ್ಮೆಂಟ್ ಇಲ್ಲ ಸರ್, ಆ ತರ ಇಂಪ್ರೂವ್ಮೆಂಟ್ ಇಲ್ಲ ಸರ್.
ಅಲ್ಲ, ಅಭಿವೃದ್ಧಿ ಅಲ್ಲಿ ಎಲ್ಲ ಹೆಚ್ಚಿನ ವಿದ್ಯಾವಂತರು ಇರೋದು. ಈಗ ನಮ್ಮಲ್ಲಿ ಏನಿದೆ ಅಂದ್ರೆ, ನಾವು ಐನೂರು ಜನ ಹೋಗ್ತೀವಿ, ಐನೂರು ಜನ ಹೋಗಿ ಅದರಲ್ಲಿ ಐವತ್ತು ಜನ ಮಾತಾಡಕ್ ಹೋಗ್ತೀವಿ.
ಹ್ಮ್
ಐವತ್ತು ಜನ ಮಾತಾಡಕ್ ಹೋಗಿ ಅದು ನಮ್ಮ ಏನೋ ಕೆಲಸ ಆಗಲ್ಲ.
ಓಕೆ.
ಅವರು ಐದು ಸಾವಿರ ಜನರದ್ದು ಕೆಲಸ ತಗೊಂಡು ಬರೀ ಐದು ಜನ ಮಾತಾಡ್ತಾರೆ ಶಾಂತ ರೀತಿಯಿಂದ. ಹಂಗಾಗಿ ಅವ್ರ ಕೆಲಸ ಆಗ್ತದೆ. ನಮ್ಮಲ್ಲಿ ನಾವೇ ಮಾತಾಡ್ಬೇಕು ಅಂತಂದು ಹೋಗ್ಬಿಡ್ತಾರಲ್ಲ, ಹಂಗಾಗಿ ಕೆಲವು ಸರಿಯಾಗಿ ಆಗಲ್ಲ. ಆಗಲ್ಲ ಅಂದ್ರೆ ಅವ್ರ ಕಿವಿಗೆ ತಲುಪಲ್ಲ.
ಇವಾಗ ಸೌತ್ ನಲ್ಲಿ ವೋಟ್ಸ್ ಇದೆಯಲ್ಲ ಸರ್, ಅದು ಬರೇ ವೋಟ್ ಬ್ಯಾಂಕ್ ಅಂತ ತಿಳ್ಕೊಬೇಕಾ ಏನ್? ಇಲ್ಲಿ ಕೆಲಸ ಆಗತ್ತೆ ಸರ್ ಮುಂದೆ ಫ್ಯೂಚರ್ ನಲ್ಲಿ? ಫ್ಯೂಚರ್ ನಲ್ಲಿ ಬಹಳ ಆಯ್ತು ಫ್ಯೂಚರ್, ಮತ್ತೆ ಇವಾಗ ಏನಾದ್ರು ಕೆಲಸ ಆಗತ್ತಾ ಪ್ರೆಸೆಂಟ್ ಅಲ್ಲಿ?
ಹ್ಮ್ ಅಲ್ಲ ರೀ, ಇಲ್ಲಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅನ್ನೋದು ಏನೈತೆ, ಮೊದಲಿಗೂ ಈಗೂ ಐತಲ್ಲ ವ್ಯತ್ಯಾಸ ನೋಡಿದ್ರೆ ಬಹಳ ಅಜಗಜಾಂತರ ಐತೆ. ಎಲ್ಲ ಸಿ ಸಿ ರೋಡ್ ಆಗಿದ್ದಾವೆ. ಆಮೇಲೆ ಇದು ಭಾಷಾನಗರದಲ್ಲಿ ಆಸ್ಪತ್ರೆ ಆಗಿದೆ. ಆಸ್ಪತ್ರೆ ನಮ್ಮ ಹೋರಾಟದಲ್ಲಿನೇ ಆಗಿರೋದು, ಅದು ನಮ್ಮ ಹೋರಾಟದಲ್ಲಿನೇ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆಮೇಲೆ ನೀರಿನ ಟ್ಯಾಂಕ್ ಭಾಷಾನಗರ ಹನ್ನೆ ಹನ್ನೆರಡನೇ ಕ್ಲಾಸ್ ಮಿಲ್ಲ ಸ್ಕೂಲ್ ಪಕ್ಕ, ಆಮೇಲೆ ಸಮುದಾಯ ಭವನ, ಆಮೇಲೆ ಪಾರ್ಕು, ಆಮೇಲೆ ಇದು ಬಿಡಿ ಇದು ಪಟ್ಟಿ ಲೇಔಟ್ನಲ್ಲಿ ಪಟ್ಟಿ ಲೇಔಟ್ನಲ್ಲಿ ಎಷ್ಟು ಚೆನ್ನಾಗಿ ಆಗಿದೆ ಪಾರ್ಕು.
ಹ್ಮ್
ಹಾಂ,
ಹ್ಮ್ ಕಾಂಗ್ರೆಸ್ ಅಲ್ಲಿ ದಾದಾಗಿರಿ ಮತ್ತೆ ಇದು ಬ್ಯಾನರ್ ಪಾಲಿಟಿಕ್ಸ್ ಇದೆ ಅಂತ ಜನರು ಹೇಳ್ತಾರೆ ಸರ್, ನೀವು ಇದಕ್ಕೆ ಏನ್ ಹೇಳ್ತೀರಾ?
ಅಂಥದ್ದು ಏನಿಲ್ಲ, ಯಾವ ದಾದಾಗಿರಿನೂ ಇಲ್ಲ, ಯಾವ ಬ್ಯಾನರು ಇಲ್ಲ. ಈಗ ಕೆಲವ್ರು ಐತಲ್ಲ ಸುಮ್ಮನೆ ಹಾಕಿ ಅಂತ ಇರ್ತಾರೆ. ಈಗ ಅದು ಬ್ಯಾನರ್ ಹಾಕಿ ಹಾಕಿದ ಕೂಡಲೇನೆ ಅವ್ರೇನು ಮುಖಂಡರಾಗಲ್ಲ. ಆ ಅದು ಐತಲ್ಲ, ನಿನ್ನ ಕಾರ್ಯ, ನಿನ್ನ ಕೆಲಸ, ನೀನು ಏನು ಮಾಡಿರ್ತೀಯ ಅದನ್ನ ನೋಡಿ ಜನ ಗುರುತಿಸ್ತಾರೆ. ಮೊದಲಿನಷ್ಟೇ ಜನ ದಡ್ರಿಲ್ಲ, ಈಗೆಲ್ಲ ಬುದ್ಧಿವಂತರಿದ್ದಾರೆ. ಇವನ್ ಯಾರು, ಇವನೇನು, ಇವನೇನು ಮಾಡಿದಾನೆ ಅನ್ನೋದು ಇದು ಮಾಡ್ತಾರೆ. ಯಾರೈತಲ್ಲ ಒಂದು ಬಾಳೆಹಣ್ಣು ಕೊಟ್ಟು ಫೇಸ್ಬುಕ್ನಾಗ ಹಾಕ್ತಾರೆ, ವಾಟ್ಸಪ್ನಾಗ ಹಾಕ್ತಾರೆ. ಯಾರೈತಲ್ಲ ನಿಜವಾಗಿ ಕೆಲಸ ಮಾಡಿ ಮನ್ಯಾಗಿರ್ತಾರೆ, ಅದೆಲ್ಲ ಜನ ಗುರುತಿಸ್ತಾರೆ.
ಅಷ್ಟ್
ಅಷ್ಟು ದಡ್ರೇನಿಲ್ಲ ಜನ ಮೊದಲಿನಷ್ಟು. ಈಗ ಕೆಲವ್ರು ಮಾಡ್ತಾರೆ, ನಾವು ನೋಡ್ತಾ ಇರ್ತೀವಿ. ಒಂದು ಪೆನ್ನು ಪೇಪರು ಪುಸ್ತಕ ಕೊಡ್ತಾರೆ, ಅದನ್ನೆಲ್ಲ ಹೈಲೈಟ್ ಮಾಡ್ತಾರೆ. ಕೆಲವರು ನಿಜವಾದ ಕೆಲಸಗಳು ಮಾಡಿರ್ತಾರೆ. ನೋಡ್ರಿ, ನಮ್ದೇ ಹೇಳ್ ಹೇಳ್ಬೇಕಾದ್ರೆ ಈಗ ನೀವು ಕೇಳ್ತಾ ಇದ್ರೆ ನಾವು ಹೇಳ್ತೀವಿ. ಈಗ ಆ ಸಮಯದಲ್ಲಿ ಭಾಷಾನಗರ ಏರಿಯಾದಲ್ಲಿ ಆ ನೀರಿನ ಟ್ಯಾಂಕ್ ಆಗ್ಬೇಕಾದ್ರೆ ಕೆಲವರು ಭಾಳ ಅಡೆತಡೆ ಮಾಡಿದರು, ವಿರೋಧ ಮಾಡಿದರು.
ಹ್ಮ್
ಆದರೆ ನಾವು ಐತಲ್ಲ ಆ ಸಮಯದಲ್ಲಿ ಜಿಲ್ಲಾಧಿಕಾರಿಗಳು ಶಿವರಾಮ್ ಅವರು ಇದ್ರು, ಅವ್ರ ಕಾರಿಗೆ ಅಡ್ಡ ಮಲಗಿದ್ದೆ ನಾವು.
ಹ್ಮ್
ಅಡ್ಡ ಮಲಗಿ ಇಲ್ಲ ಸರ್ ಇಲ್ಲಿ ಮಾಡಲೇಬೇಕು ಅಂತೇಳಿ ಮಾಡಿಸಿದ್ವಿ. ಆಮೇಲೆ ಸಮುದಾಯ ಭವನ ಮಾಡೋಕ್ಕೆ ಜಾಗ ಕೊಡ್ತಿರ್ಲಿಲ್ಲ, ಅದು ಸಮುದಾಯ ಭವನ ಮಾಡಿದ್ವಿ. ಆಮೇಲೆ ನಾವು ಅಲ್ಲಿ ಒಂದು ಉರ್ದು ಸ್ಕೂಲು ಸರ್ಕಾರಿ ಶಾಲೆಗೆ ನಾವೆಲ್ಲ ಇದು ಮಾಡಿದ್ವಿ, ನಮ್ಮ ಸ್ನೇಹಿತರು ನಾವೆಲ್ಲ ಸೇರಿ.
ಹ್ಮ್
ಆಮೇಲೆ ಈ ಪ್ರಸೂತಿ ಕೇಂದ್ರ ಭಾಷಣ ಹನ್ನೆರಡನೇ ಕ್ರಾಸ್ನಲ್ಲಿ ಮೇನ್ ರೋಡ್ನಲ್ಲಿ ಆಗಿರೋ ಆಸ್ಪತ್ರೆಗೆ, ಆ ಆಸ್ಪತ್ರೆ ಕಟ್ಸೋಕೆ ನಮ್ಮದೇ ಭಾಳ ಇದು.
ಇದು ಹೆಗಡೆ ನಗರ್ ಅವರಿಗೆ ಇಲ್ಲೇ ಜಮೀನ್ ಸಿಗ್ಬೇಕಾಗಿತ್ತು ಸರ್ ಸಿಟಿನಲ್ಲಿ.
ಹ್ಞೂ ಹ್ಞೂ
ಅವ್ರಿಗೆ ಸಿಟಿ ಬಿಟ್ಟು ಒಂದು ಹದಿನೈದು ಕಿಲೋಮೀಟರ್ ದೂರ ಜಮೀನ್ ಸಿಕ್ಕಿದೆ ಅಂತ.
ಅವರಿಗೆ ಬೇರೆ ಕಡೆ ಬಿಡಬಾರ್ದು ಅಂತೇಳಿ ನಮ್ಮ ಶಾಸಕರು ಹಿರಿಯ ಮುತ್ಸದ್ದಿಗಳು ಶಾಮನೂರು ಶಿವಶಂಕರಪ್ಪನವರು ಬಿಡಬಾರ್ದು ಅಂತೇಳಿ ಇಲ್ಲೇ ಮಾಡಬೇಕು, ಇಲ್ಲೇ ಕೊಡಿಸ್ಬೇಕು ಅಂತೇಳಿ ಭಾಳ ಪ್ರಯತ್ನ ಪಟ್ಟರು.
ಹ್ಮ್
ಆದರೆ ಕೆಲವು ಕಡೆ ಜಮೀನನ್ನು ನೋಡಕ್ಕೆ ಹೋದ್ರೆ ಅದು ಸಿಗಲಿಲ್ಲ. ಎಸ್ ಎಸ್ ಮಲ್ಲಿಕಾರ್ಜುನ ನಗರ ಪಕ್ಕದಲ್ಲಿ ಇರೋಂಥ ಜಾಗದಲ್ಲಿ ಅಲ್ಲಿ ಯಾಕೆ ಇಲ್ಲೇ ಏನೋ ಮಾಡಬೇಕು ಅಂತೇಳಿ ಮಾಡಿದರೆ ಅದು ಕ್ರೀಡಾಂಗಣಕ್ಕೆ ಇದಾಗಿದೆ ಅಂತೇಳಿ ಕೆಲವರು ವಿರೋಧ ಪಡಿಸಿದ್ರು.
ಹ್ಮ್.
ಆಮೇಲೆ ನಾವು ಬೇರೆ ಕಡೆನೂ ಒಂದೆರಡು ಮೂರು ಹತ್ರ ನೋಡಿದ್ವಿ.
ಹ್ಮ್
ಆಗ ಕೆಲವರು ಬರೋಕ್ಕೆ ಇದು ಮಾಡಿದರು, ಕೆಲವರು ಬರೋಕ್ಕೆ ಇದು ಮಾಡಲಿಲ್ಲ. ಹಂಗಾಗಿ ಅದು ಅದು ಯಾವ ಕಾಲ ಕೂಡಿ ಬಂದಾಗ ಹ್ಞೂ ಅಂದರೆ ಅದು ನಡೀತಾ ಇತ್ತು. ಆದರೆ ಕೆಲವು ಕಡೆಯಿಂದ ಅಡೆತಡೆ ಆಗಿ ಅವ್ರಿಗೆ ಅವರ ಅದೃಷ್ಟ, ಅವ್ರಿಗೆ ಬಾತಿ ಸರ್ವೆ ನಂಬರ್ ಐವತ್ತ್ಮೂರರಲ್ಲಿ ನಿಗದಿ ಆಗಿದೆ. ಅಲ್ಲಿ ಅಲ್ಲೇ ರಸ್ತೆನೂ ನಿರ್ಮಾಣ ಆಗಿದೆ, ಚರಂಡಿ ರಸ್ತೆ ನಿರ್ಮಾಣ ಆಗಿದೆ. ಈಗ ಐತಲ್ಲ ಮನೆಗಳು ಕಟ್ಟೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ ಓಕೆ.
ಈಗ ಅದಕ್ಕೆ ಒಬ್ಬೊಬ್ಬ ಫಲಾನುಭವಿ ಒಂದು ಲಕ್ಷ ರೂಪಾಯಿ ಕಟ್ಟಬೇಕು ಅಂತೇಳಿ
ಹ್ಮ್ ಯಾವಾಗ ಶುರು ಆಗತ್ತೆ ಸರ್ ಕೆಲಸ ಅಲ್ಲಿ?
ಅಲ್ಲ ಈಗ ಆಗುತ್ತೆ, ಒಂದೊಂದು ಲಕ್ಷ ರೂಪಾಯಿ ಕಟ್ಟಬೇಕು ಫಲಾನುಭವಿಗಳು ಅಂತೇಳಿ ಇದು ಮಾಡಿದ್ರು.
ಹ್ಮ್
ಆದರೆ ನಮ್ಮ ಶಾಸಕರು ಆಮೇಲೆ ನಮ್ಮ ಸಚಿವರು ಇವರೆಲ್ಲರ ಇದರಂತೆ ಆ ಬಡವರು ಅವ್ರ ಪಾಪ ಕೂಲಿ ಮಾಡಿ ಜೀವನ ಮಾಡೋರು, ಅವ್ರಿಗೆ ಅಷ್ಟೊಂದು ಹೊರೆ ಹಾಕಬಾರ್ದು ಅಂತೇಳಿ ಅದನ್ನೈತಲ್ಲ ನಮ್ಮ ನಗರ ಪಾಲಿಕೆಯವರು ಐತಲ್ಲ ಒಂದೊಂದು ಮನೆಗೆ ಒಂದೊಂದು ಲಕ್ಷ ರೂಪಾಯಿ ಕಟ್ತಾ ಇದ್ದಾರೆ.
ಅಯ್ಯೋ ಹ್ಮ್ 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 ಮೈನಾರಿಟಿ
ಕಟ್ಟಿದ ಕಟ್ಟಿದ ಮೇಲೆ ಸ್ಲಮ್ನವರು ಅವ್ರು ಬಂದು ಮನೆ ಕಟ್ತಾರೆ. ಒಂದೊಂದು ಮನೆ ಏಳು ಲಕ್ಷದ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ಮಳೆಗಾಲ ಇದು ಆದ ಕೂಡಲೇ ಕೆಲಸ ಸ್ಟಾರ್ಟ್ ಮಾಡ್ಸೋ ಇದು ಇದೆ.
ಓಕೆ. ಮೈನಾರಿಟೀಸ್ ಮೈನಾರಿಟೀಸ್ಗೋಸ್ಕರ ನಿಮಗೆ ಫ್ಯೂಚರ್ನಲ್ಲಿ ನಿಮ್ದು ಏನ್ ಪ್ಲಾನ್ಸ್ ಇದೆ ಸರ್? ಅದು ಇದು ಇಲ್ಲಿ ಕೆಲಸ ಮಾಡೋದು.
ನನ್ನ ವೈಯಕ್ತಿಕ ಅಭಿಪ್ರಾಯ, ನಮ್ಮ ಅಲ್ಪಸಂಖ್ಯಾತರು ಮುಂದುವರಿಬೇಕು.
ಅದು ಹೇಗಾಗತ್ತೆ ಸರ್?
ಮುಂದು ಮುಂದೆ ಎಲ್ಲರೂ ಒಂದು ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಇದಾಗಲ್ಲ, ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಮುಂದೆ ಹೋಗೋಕೆ ಸಾಧ್ಯ.
ಅದು ಆಗಲ್ಲ. ಹ್ಮ್
ಈಗ ನಾನೊಬ್ಬನೇ ಹೇಳೋದಕ್ಕಿಂತ ನಾನು ನನ್ನಂಗೆ ನೀವು ಇನ್ನು ಎಲ್ಲರೂ ಹೇಳಿದ್ರೆ ಅದು ಮುನ್ನುಗ್ಬೋದು, ಅದೇನು ದೊಡ್ಡ ವಿಷಯನಲ್ಲ.
ಹ್ಮ್ ಹ್ಮ್
ಈ ಹಿಂದಿಗೂ ಈಗೂ ಬಹಳ ವ್ಯತ್ಯಾಸ ಇದೆ.
ಓಕೆ.
ಹಿಂದೆ ಐತಲ್ಲ, ನಾವು ಎಲ್ಲ ನಾವು ಹೋಗ್ಬೇಕಂದ್ರೆ ಹಿಂದಿನ ಕಾಲ ಬೇರೆ ಇತ್ತು.
ಹ್ಮ್
ಯಾರಿಗಾನ ಮಾತಾಡಿಸ್ಬೇಕು, ಯಾರಿಗಾನ ಕೇಳ್ಬೇಕು ಅಂದ್ರೆ ಬಹಳ ಇದಿತ್ತು.
ಹ್ಮ್ ಹ್ಮ್
ಈಗ ಹಂಗೇನಿಲ್ಲ, ಸರಿ ಸಮಾನ. ಇದಕ್ಕೆ ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಅಂತೇಳಿ ಏನು ಭೇದ ಭಾವ ಏನೂ ಇಲ್ಲ.
ಹ್ಮ್
ನಮಗೂ ಕಾಲ ಕೂಡಿ ಬರುತ್ತೆ, ನಮ್ಮ ಮಕ್ಕಳು ಒಳ್ಳೆಯರಾಗ್ತಾರೆ, ನಮ್ಮ ಮುಂದೆ ಫ್ಯೂಚರ್ ಇದೆ, ಅದೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಏನು ಆದಷ್ಟು ನಮ್ಮ ಮಕ್ಕಳೈತಲ್ಲ ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡಿ ಡಾಕ್ಟ್ರು, ಇಂಜಿನಿಯರ್ಸು, ಲಾಯರ್ಸು ಇಂಥವೆಲ್ಲ ಆದರೆ ಅವರು ಮುಂದುವರಿತಾರಂತ ನನ್ನ ಆಸೆ.
ಕಾಂಗ್ರೆಸ್ ಅಲ್ಲಿ ನಿಮ್ಗೆ ಫ್ಯೂಚರ್ ನಲ್ಲಿ ಏನಾದ್ರು ಟಿಕೆಟ್ ಸಿಗ ಸಿಗೋದು ಏನಾದ್ರು ಚಾನ್ಸಸ್ ಐತಾ?
ಸಾವಿರ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಗರ ಪಾಲಿಕೆಯಲ್ಲಿ ನಮ್ಮ ಶ್ರೀಮತಿಯವರು ಸ್ಪರ್ಧಿಸಿದ್ರು.
ಹ್ಮ್
ಕೆಲವೇ ಓಟ್ಗಳೇ, ಅಂದರೆ ನೂರ ತೊಂಬತ್ತು ಓಟ್ನಿಂದ ನಾವು ಪರಾಭವಗೊಂಡ್ವಿ.
ಹ್ಮ್
ಆದರೆ ಆ ಸಮಯದಲ್ಲಿ ನಮಗೆ ಎಂಟು ಜನ ನಮ್ಮ ಪಕ್ಷದವರೇ, ಸ್ವಪಕ್ಷದವರೇ ಪಕ್ಷೇತರಾಗಿ ನಿಂತಿದ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮಗೆ ಸ್ವಲ್ಪ ಹಿನ್ನಡೆ ಆಯಿತು. ಹಿನ್ನಡೆ ಆಯಿತು ಅನ್ನೋದಕ್ಕಿಂತ ನಾವು ಪ್ರಚಾರಕ್ಕೆ ನನಗೆ ಆಯ್ತಲ್ಲ ನಿಮ್ ಗೆಲುವು ನಿಶ್ಚಿತ ಅಂತೇಳಿ ಭಾಳ ಜನ ಹೇಳಿದ್ರಿಂದ ನಾನು ನನ್ನ ವಾರ್ಡ್ ಬಿಟ್ಟು ನಾನು ಬೇರೆ ಕಡೆ ಕೆಲಸ ಮಾಡಕ್ಕೆ ಹೋದೆ.
ಹ್ಮ್
ಹಂಗಾಗಿ ನನಗೆ ಹಿನ್ನಡೆ ಆಯಿತು.
ಹ್ಮ್
ಈಗ ಎಲ್ಲ ಜನ ಮಾತಾಡ್ತಾರೆ, ಅನುಕಂಪ ಇದೆ.
ಇವಾಗ ನಿಮ್ ನಿಮ್ ಜೊತೆ ಆ ಟೈಮ್ ನಲ್ಲಿ ತಪ್ಪು ಆಯ್ತು, ನಿಮ್ ಕಡೆಯಿಂದ ಆಯ್ತು, ಏನಾಯ್ತು ಅದು ಏನ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಫ್ಯೂಚರ್ ನಲ್ಲಿ ಏನ್ ಮಾಡ್ತೀರಾ ಸರ್ ಟಿಕೆಟ್ ಸಿಕ್ಕಿದ್ರೆ ಇವಾಗ? ಅದು ಸರಿ ಮಾ ಅದು ಸರಿ ಮಾಡ ಮಾಡ್ಬೇಕಂದ್ರೆ?
ನನ್ನ ಕನಸು ಭಾಳ ಇದೆ. ನನ್ನ ಕನಸು, ನಾನು ದೇವರು ನಮಗೆ ಅದನ್ನು ಕೊಟ್ಟರೆ ಅದನ್ನು ಈಗಲೇ ಹೇಳಬಾರ್ದು, ಅದನ್ನು ಮಾಡಿ ತೋರಿಸ್ಬೇಕು.
ಹ್ಮ್ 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 ಹ್ಮ್
ಹೇಳೋದ್ರಿಂದ ಏನೂ ಇಲ್ಲ, ಮಾಡಿ ತೋರಿಸ್ಬೇಕು. ಅದು ನನಗೆ ಆಸೆ ಇದೆ, ಆ ದೇವ್ರ ಕೈಗೂಡಬೇಕು.
ಹ್ಮ್ ಹ್ಮ್ ಯಾವ ವಾರ್ಡಿಂದ ನೀವು ನಿಲ್ಕೊಂತೀರಾ ಸರ್?
ನಾನು ಎಲ್ಲಿ ಪರಾಭವಗೊಂಡಿದ್ದೆ, ಎಲ್ಲಿ ಕಳೆದಿದ್ದೀನಿ ಅಲ್ಲೇ ಹುಡುಕ್ಬೇಕಂತ ನನ್ನ ಆಸೆ.
ಇಲ್ಲ, ಒಂದು ನೀವು ಆ ನಿಮ್ದು ಒಂದು ಆಸೆ ಇರ್ತಾವಲ್ಲ, ನಾ ಈ ಈ ವಾರ್ಡಿಂದ ನಾನು ನಿಲ್ಕೋಬೇಕು.
ಅಲ್ಲ, ನಾನು ಅದು ಹೇಳ್ತಾ ಇದ್ದೀನಲ್ಲ, ನಾನು ಎಲ್ಲಿ ಕಳ್ಕೊಂಡಿದ್ದೀನೋ ಅಲ್ಲೇ ಹುಡುಕ್ಬೇಕು, ಅಲ್ಲೇ ಹುಡುಕ್ಬೇಕು.
ಅಲ್ಲೇ ಅಲ್ಲೇ ಓಕೆ.
ನಾ ಬೇರೆ ಕಡೆ ಐತಲ್ಲ ಇದು ಮಾಡೋದ್ಕಿಂತ ಅಲ್ಲಿ ಅನುಕಂಪ ಇದೆ.
ಹ್ಮ್ ಹ್ಮ್
ಅಲ್ಲ, ಸಾಮಾನ್ಯವಾಗಿ ನಾನು ಬರೀ ಒಂದೇ ವಾರ್ಡಿಗೆ ಸೀಮಿತ ಆಗಿ ಏನು ಮಾಡಿಲ್ಲ. ನಾನು ನಾನು ಎಲ್ಲ ಕಡೆನೂ ಓಡಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಕರೂರು ಸಂಬಂಧನೇ ಇಲ್ಲ.
ಹಾ ಹಾ
ನಲವತ್ತೈದನೇ ವಾರ್ಡು ನನಗೆ ಸಂಬಂಧ ಇಲ್ಲ. ನಲವತ್ತೈದನೇ ವಾರ್ಡ್ನಲ್ಲಿನೂ ನಾನು ಕೆಲವು ಕೆಲಸಗಳು, ಮಸೀದಿ ಕೆಲಸ, ಕೆಲವು ಬಡವ ಜನರಿಗೆ ಮನೆಗಳು ಕೊಡ್ಸೋದು, ಕಡೂರ ಕರೂರಲ್ಲಿ ಹಕ್ಕು ಪತ್ರ ಕೊಡ್ಸಿರೋದು, ಕೆಲವರು ಖಾತೆ ಕಂದಾಯ ಮಾಡಿಸೋದು, ಈ ಕಡೆ ಜಾಲಿ ನಗರ, ಆ ಕಡೆ ಭಗತ್ ಸಿಂಗ್ ನಗರ, ಎಲ್ಲಿ ನಮ್ಗೆ ಎಲ್ಲೆಲ್ಲಿ ಕರೀತಾರೋ ನಾನು ಎಲ್ಲೇ ಕರೀಲಿ, ನಾನು ಎಲ್ಲಿನೂ ಬರಲ್ಲ ಅಂತ ಹೇಳಿಲ್ಲ, ಹೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ಅಲ್ಪ ಮತದ ಅಂತರ ಮತಗಳ ಅಂತರದಿಂದ ಸೋತಿರೋದ್ರಿಂದ ಇಲ್ಲಿ ಆದ್ರೆ ಚೆನ್ನಾಗಿ ಅಂತ ನನ್ನ ಅಭಿಪ್ರಾಯ.
ಓಕೆ.
ಹ್ಮ್
ಹೆಗಡೆ ನಗರ ಶಿಫ್ಟಿಂಗ್ ಆಗಿದ್ಮೇಲೆ ಅವರಿಗೆ ಕೈ ಬಿಟ್ರ ಅಂತ ಅಭಿಪ್ರಾಯ ಇದೆ ಸರ್?
ಸಾಧ್ಯನೇ ಇಲ್ಲ. ಹೆಗಡೆ ನಗರ ಸ್ಥಳಾಂತರಗೊಳ್ಬೇಕಾದ್ರೆ ಮುಂದೆ ನಾವು ಮತ್ತು ಮಾಜಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಮ್ಮ ಸ್ನೇಹಿತರು ಅಯ್ಯೂಬ್ ಪೈಲ್ವಾನರು ಮುಂದೆ ನಿಂತು ಅಲ್ಲಿ ಸ್ಥಳೀಯ ಮುಖಂಡರು ಅಹಮದ್ ಖಾನ್ ಮತ್ತು ಇನ್ನು ಉಳಿದ ಇತರೆ ಜನಗಳಿಗೆಲ್ಲ ಸೇರಿಸಿಕೊಂಡು ಅವ್ರಿಗೆ ಸ್ಥಳಾಂತರಗೊಳಿಸಿ ಅಲ್ಲಿ ಆದಮೇಲೆ ನಾವು ಶಾಸಕರಿಗೆ ಹೇಳಿ, ನಮ್ಮ ನಗರ ಪಾಲಿಕೆ ಕಮಿಷನರ್ಗೆ, ಆಯುಕ್ತರಿಗೆ ನಾವು ಇದು ಮಾ ಮಾತಾಡ್ಕೊಂಡು ಅಲ್ಲೇ ಎಲ್ಲ ನಾನ್ನೂರು ಶೆಡ್ಗಳನ್ನು ಹಾಕಿಸಿ ಅವ್ರಿಗೆ ಈ ಥರ ಸ್ಥಳಾಂತರ ಕೊಡಿಸಿದ್ವಿ.
ಹ್ಮ್ ಎಷ್ಟ್ ಜನ?
ಅವ್ರಿಗೆ ಅವರಿಗೆ ಕೈ ಬಿಟ್ರ ಬಿಟ್ಟಿದ್ದಾರೆ ಅನ್ನೋ ಮಾತೇ ಇಲ್ಲ.
ಓಕೆ, ಇವಾಗ ಎಷ್ಟು ಜನರಿಗೆ ಹಕ್ಕುಪತ್ರ ಸಿಕ್ಕಿದೆ ಇವ ಮತ್ತೆ ಎಷ್ಟು ಬಾಕಿ ಇದೆ ಸರ್ ಇನ್ನು?
ಅಲ್ಲಿ ಇನ್ನೂರ ಐವತ್ತು ಜನರಿಗೆ ಮಾತ್ರ ಕೊಡ್ತೀವಿ ಅಂತಂದು ಹೇಳಿದ್ರು.
ಓಕೆ.
ಮೂಲ ನಿವಾಸಿಗಳು ಅಷ್ಟೇ ಇರೋದು, ಅವ್ರಿಗೆ ಮಾತ್ರ ಕೊಡ್ತೀವಿ, ಉಳಿದವ್ರಿಗೆ ಕೊಡಲ್ಲ ಅಂತ ಹೇಳಿದ್ರು. ಆದರೆ ನಾವು ಮತ್ತು ನಮ್ಮ ಸ್ನೇಹಿತರು ಅಯ್ಯೂಬ್ ಪೈಲ್ವಾನರು, ಮುಖಂಡರು ಅಹಮದ್ ಖಾನ್, ನಾವೆಲ್ಲರೂ ಸೇರಿ ಬರೇ ಅವ್ರಿಗೆ ಮೂಲ ನಿವಾಸಿಗಳಿಗೆ ಕೊಟ್ಟರೆ ಆಗಲ್ಲ ಅಂತೇಳಿ ಕೆಲವರು ಬಾಡಿಗೆದಾರರು ಇರೋರಿಗೂ ನಾವು ಕೊಡಿಸಿದ್ದೀವಿ.
ಹ್ಮ್
ಹಂಗಾಗಿ ನಾನ್ನೂರ ಮೂವತ್ತ್ಮೂರು ಮನೆಗಳು ಆಗಿದ್ದಾವೆ, ನಾನ್ನೂರ ಮೂವತ್ತ್ಮೂರು ನಿವೇಶನಗಳು ಆಗಿದ್ದಾವೆ.
ಹ್ಮ್ ಹ್ಮ್
ಅದರಲ್ಲಿ ಈಗಾಗಲೇ ನಾನ್ನೂರು ಜನರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಇನ್ನು ಕೆಲವು ತಾಂತ್ರಿಕ ದೋಷದಿಂದ ನಿಂತಿದ್ದಾವೆ, ಇನ್ನೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ಬರೋವಿದ್ದಾವೆ. ಅವು ಈಗ ಈ ತಿಂಗಳಿಗೆ ಬರ್ತವೆ, ಅಲ್ಲಿಗೆ ಅವ್ರದ್ದು ಮುಗಿಯುತ್ತೆ.
ಓಕೆ.
ಆಮೇಲೆ ನೀವು ಇನ್ನೊಂದು ಮಾತು ಹೇಳಿದ್ರೆ ಅವ್ರಿಗೆ ಸ್ಥಳಾಂತರಗೊಂಡ ಮೇಲೆ ಅವ್ರಿಗೆ ತಿರುಗಿ ನೋಡಿಲ್ಲ ಅಂತ, ಆ ಮಾತು ಯಾರೂ ಹೇಳಂಗಿಲ್ಲ.
ಹ್ಮ್ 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 ಹ್ಮ್
ನಾವು ಅಲ್ಲಿ ಸ್ಥಳಾಂತರಗೊಂಡ ಮೇಲೆ ಅಲ್ಲಿ ಪ್ರತಿನಿತ್ಯ ಓಡಾಡಲು ಬಸ್ಸನ್ನು ಸಂಪರ್ಕನೂ ನಾವು ಡಿಪೋ ಮ್ಯಾನೇಜರ್ ಹತ್ರ ಹೋಗಿ K S R T C ನಾವು ಬಸ್ ಒಂದು ದಿವಸಕ್ಕೆ ಮೂರು ಸಾರಿ ಓಡಾಡ್ಬೇಕು, ಆ ಟೈಪ್ ನಾವು ಮಾಡಿಸಿದ್ವಿ. ಆಮೇಲೆ ತಕ್ಷಣನೇ ಆಯ್ತಲ್ಲ ಅಲ್ಲಿ ಬೋರ್ವೆಲ್ ಕೊರೆಸಿ ನೀರಿನ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಈ ವಿದ್ಯುತ್ ಇವ್ರಿಗೆ ವಿದ್ಯುತ್ ಶಕ್ತಿ K K P T C L ಅವ್ರಿಗೆ ಹೇಳಿ, ಅವ್ರು ಬೆಸ್ಕಾಮ್ನವ್ರಿಗೆ ಹೇಳಿ, ಅವ್ರಿಗೆ ಆಗಿಂದಾಗಲೇ ನಾವು ಇದು ಟ್ರಾನ್ಸ್ಫಾರಮ್ ಕುಂದಿರಿಸಿದ್ವಿ. ಅದು ಎಲ್ಲ ಸೌಲಭ್ಯಗಳು ಮಾಡಿದ್ವಿ. ಆದರೆ ಅವು ತಾತ್ಕಾಲಿಕ ಶೆಡ್ಗಳು ಆಗಿರೋದ್ರಿಂದ ಆ ಮಳೆ ಆ ಗಾಳಿಗೆ ಆ ಶೆಡ್ಡಿನ ತಗಡುಗಳೆಲ್ಲ ಹಾರಿ ಹೋದವು.
ಹ್ಮ್ ಹ್ಮ್
ಆ ಇದರಿಂದ ಜನಗಳೈತಲ್ಲ ಅಲ್ಲಿ ವಾಸ ಮಾಡೋಕ್ಕೆ ಯೋಗ್ಯ ಸ್ಥಳ ಅಲ್ಲ ಅಂತೇಳಿ ಮನೆ ನಿರ್ಮಾಣ ಆದಮೇಲೆ ಬರ್ಬೇಕಂತೇಳಿ ಈಗ ಅವರು ಹೋಗಿದ್ದಾರೆ. ಆದರೆ ಭಾಳ ಕಷ್ಟದಲ್ಲಿದ್ದಾರೆ. ಅದು ನಮಗೂ ಭಾಳ ನೋವಾಗ್ತಾ ಇದೆ. ಕೆಲವರು ಐತಲ್ಲ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಕೆಲವರು ಬೇರೆಯವರು ಮನೆಗಳಲ್ಲಿ ವಾಸ ಇದ್ದಾರೆ, ಕೆಲವರು ಶೆಡ್ಗಳು ಹಾಕೊಂಡಿದ್ದಾರೆ.
ಹ್ಮ್
ಅದನ್ನೆಲ್ಲ ನೋಡಿ ನಮ್ಮ ಜೀವನ ಸ್ವಲ್ಪ ಮರುಕಗೊಳಿಸ್ತಾ ಇದೆ. ನಾವು ಐತಲ್ಲ ಶಾಸಕರ ಹತ್ರ, ಸಂಬಂಧಪಟ್ಟ ಸಚಿವರ ಹತ್ರ ನಾವು ಹೋಗಿ, ನಾವು ಅಯ್ಯಪ್ಪ ಎಲ್ಲರೂ ಹೋಗಿ ಅವ್ರಿಗೆ ಕಾಡಿಬೇಡಿ ಮಾಡ್ತಾ ಇದ್ದೀವಿ. ಈಗ ಆದಷ್ಟು ಬೇಗ ಅವ್ರ ಮನೆ ನಿರ್ಮಾಣ ಮಾಡೋಕ್ಕೆ ವ್ಯವಸ್ಥೆ ಆಗ್ತಾ ಇದೆ. ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹ ಬಹಳಷ್ಟು ಜನ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಎಸ್ ಎಸ್ ರವರ ಮನೆಯಲ್ಲಿ ಮುಸ್ಲಿಮ್ಸಿಗೆ ಎಂಟ್ರಿ ಇಲ್ಲ ಅಂತ ಒಂದು
ಇದು ಸಾಧ್ಯವಿಲ್ಲದ ಮಾತು. ಫಸ್ಟ್ ಅವ್ರ ಮನೆಗೆ ಹೋದ್ರೆ ಅವರು ಅತಿಥಿ ಸತ್ಕಾರ ಮಾಡ್ತಾರೆ. ಅತಿಥಿ ಸತ್ಕಾರ ಅಂದ್ರೆ ಹೋದ ಕೂಡಲೇ ಅವರು ಅವ್ರ ಮನೆಯಲ್ಲಿ ಟೀ ಅಥವಾ ಮಜ್ಜಿಗೆ ಕೊಟ್ಟು ಅವ್ರು ಬಂದಿರೋರಿಗೆ ನಿಮ್ಮ ಕೆಲಸ ಏನು ಎತ್ತ ಅಂತೇಳಿ ಎಲ್ಲರೂ ಕೇಳ್ತಾರೆ. ಆ ಮಾತು ಸುಳ್ಳು ಸುಳ್ಳು ಮಾತು.
ಸುಳ್ಳು ಮಾತದು. ಓಕೆ, ಇದು ಬಾಪೂಜಿ ಹಾಸ್ಪಿಟಲ್ ಮತ್ತೆ ಎಸ್ ಎಸ್ ಹಾಸ್ಪಿಟಲ್ ನಲ್ಲಿ ಆ ಮೈನಾರಿಟೀಸ್ಗೆ ಮತ್ತೆ ಇದು ಬಡವರಿಗೆ ಏನಾದರೂ ಸೌಲಭ್ಯ ಇದೆ ಅಲ್ಲಿ?
ನೋಡ್ರಿ, ಅದು ಸಮುದ್ರ. ಸಮುದ್ರ ಅಂದ್ರೆ ಶಾಸಕರು ಶಾಮನೂರು ಶಿವಶಂಕರ್ ಅವರು ಅವರು ಧಾರಾಳ ಗುಣ, ಅವ್ರ ಮಗ ಮಲ್ಲಿಕಾರ್ಜುನ ಅವ್ರದ್ದು ಧಾರಾಳ ಗುಣ. ಅವರು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಗಲಾಟೆಯಲ್ಲಿ
ಹ್ಮ್
ಗೋಲಿ ಫೈರ್ ಮಾಡಿದಾಗ ನಮ್ಮಲ್ಲಿ ಭಾಷಾನಗರ ಹದಿನಾಲ್ಕನೇ ಕ್ರಾಸ್ನಲ್ಲಿ ಖಾಜಾಬಿ ಅಂತೇಳಿ ಅಜ್ಜಿ ಆ ಬರಳೆ ಈಗ ಮುದುಡಿ ಹೋಗಿದ್ದು, ಅದನ್ನ ಅವರು ಫ್ರೀ ಆಗೈತಲ್ಲ ಆಪರೇಷನ್ ಮಾಡಿದ್ರು.
ಹ್ಮ್
ಈಗ ಆ ಅಜ್ಜಿ ಐತಲ್ಲ ಕುಂತ್ರು ನಿಂತ್ರೆ ನಮ್ಮ ಹೆಸರು ಮತ್ತು ಅವ್ರ ಹೆಸರನ್ನ ತಗೊಂಡೆ ಇದು ಮಾಡ್ತಾರೆ ಅಂತ ಶಾಶ್ವತ ಕೆಲಸಗಳು ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಕೆಲವರು ಬಡವರಿಗೆ ಅವ್ರೈತಲ್ಲ ಫ್ರೀಯಾಗಿ ನೋಡ್ತಾ ಇದ್ದಾರೆ. ಈ ಡಯಾಲಿಸಿಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಇದು ನಮ್ಮ ಬೇತೂರು ರಸ್ತೆಯಲ್ಲಿ ಆಗಿರೋ ಹೊಸ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅವರು.
ಹ್ಮ್ ಓಕೆ
ಹಂಗೇನಿಲ್ಲ, ಬಡವ್ರ ಮೇಲೆ ಕನಿಕರ ಕಾಳಜಿ ಯಾವತ್ತೂ ಇದೆ ಅವರಲ್ಲಿ.
ಹ್ಮ್
ಅಂತ ಭೇದ ಭಾವ ಏನಿಲ್ಲ.
ಹ್ಮ್
ಇವರು ಮುಸ್ಲಿಮ್ಸು ಅವರು ಅವರು ಇವರು ಅಂತ ಏನಿಲ್ಲ. ಅವರು ಏನಾದರೂ ಹೊಸ ವಾಹನ ತಗೊಂಡ್ರೆ ಏನ ಮಾಡಿದ್ರೆ ಫಸ್ಟ್ ಸಾಬ್ರು ಕುರುಬರಿಗೆ ಕುಂದ್ರಸೋದು.
ಹಾ
ಹಾಂ, ಅವ್ರು ಫಸ್ಟ್ ಕುಂತ ಮೇಲೆ ಅವ್ರು ಬೋಣಿ ಮಾಡಿದ ಮೇಲೆ ಬೇರೆಯವ್ರದ್ದು ಹಕ್ಕು ಪತ್ರ ಕೊಡ್ಬೇಕಾದ್ರೂ ನಾವು ಸುಮಾರಾಗಿ ನಾಲ್ಕೂವರೆ ಐದು ಸಾವಿರ ಪತ್ರಗಳು ಕೊಟ್ಟಿವಲ್ಲ, ಫಸ್ಟ್ ಐತಲ್ಲ ಸಾಬ್ರು ಮಾದ್ರು ಕುರುಬರು ಅಂತೇಳಿ ಅವ್ರು ಹೆಸರು ಹೇಳಿ ಕರೀತಾರೆ.
ಹ್ಮ್ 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 ಕರೆಕ್ಟ್.
ಹಾಂ, ನಮ್ಮ ಅಯ್ಯಪ್ಪ ಪೈಲ್ವಾನ್ರು ಅವರು ನಮ್ಮ ಸಾಕು ಮಗ ಇದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವುದೇ ಕೆಲಸ ಆಗಲಿ ಅಯ್ಯೂಬ್ ಕರೀರಿ ಅಂತಾರೆ. ಯಾರು ಹೇಳಿದ್ರು ಅವೆಲ್ಲ ಸುಳ್ಳು ಮಾತು.
ಮುಸ್ಲಿಮರಿಗೆ ಆ, ನಿಮ್ಮ ಪಕ್ಷದಲ್ಲಿ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಪೊಸಿಷನ್ ಏನಾದ್ರು ಏನಾದ್ರು ಸಿಕ್ಕಿದೆಯಾ?
ಸಿಕ್ಕಿದೆ ಅಲ್ಲ, ಸಿಕ್ಕಿದೆ. ಹಿಂದೆ ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಸಚಿವರಾದಾಗ
ಹ್ಮ್
ಯುವಜನ ಮತ್ತು ಕ್ರೀಡಾ ಸಚಿವರಾದಾಗ ಆಶ್ರಯ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನೇ ಇಮ್ತಿಯಾಜ್ ಹುಸೇನ್ ರವರು ಬಿಟ್ಕೊಟ್ಟಿದ್ರು.
ಹ್ಮ್ ಹ್ಮ್
ಆ ಸಮಯದಲ್ಲಿ ಹತ್ತು ಸಾವಿರದ ಐನೂರು ಚಿಲ್ಲರೆ ಮನೆಗಳನ್ನ ಕಟ್ಸಿದ್ರು. ಪೂರ್ತಿ ಪ್ರಮಾಣದ ಇದನ್ನ ಅವ್ರಿಗೆ ಬಿಟ್ಕೊಟ್ಟಿದ್ರು. ಆ ಸಮಯದಲ್ಲಿ ನಾನು ಅವ್ರ ಜೊತೆಗೆ ಇದ್ದೆ. ಈ ಎಸ್ ಎಸ್ ಮಲ್ಲಿಕಾರ್ಜುನ ನಗರದಲ್ಲಿ ಒಂದೂವರೆ ಸಾವಿರ ಮನೆ, ಎಸ್ ಪಿ ಎಸ್ ನಗರದ ಒಂದನೇ ಹಂತ ಒಂದೂವರೆ ಸಾವಿರ, ಎಸ್ ಪಿ ಎಸ್ ಎರಡನೇ ಹಂತ ಒಂದೂವರೆ ಸಾವಿರ, ಎಸ್ ಎಂ ಕೃಷ್ಣ ನಗರ ಒಂದೂವರೆ ಸಾವಿರ, ಹಿಂಗೆ ಹಲವಾರು ಎಸ್ ಒ ಜಿ ಕಾಲೋನಿ, ಈಗ ಹಲವಾರು ಒಟ್ಟು ಹತ್ತು ಹತ್ತುವರೆ ಸಾವಿರ ಮನೆಗಳನ್ನ ಕಟ್ಟಿದ್ರು.
ಹ್ಮ್
ಅದು ಪೂರ್ತಿ ಯಜಮಾನಿಗೆ ಇಮ್ತಿಯಾಜ್ ಹುಸೇನಿಂದೇ ಇತ್ತು.
ಹ್ಮ್ ಹ್ಮ್
ಆಗ ಬಹಳಷ್ಟು ಜನ ಬಡವರಿಗೆ ಸಿಕ್ಕು. ಕೆಲವರು ಶ್ರೀಮಂತರು ಮನೆ ಬಾಡಿಗೆ ಕೊಟ್ಟರು, ಅವಾಗ ಬಾಯಿ ಬಾಯಿ ಹೊಡ್ಕೊಂಡ್ಬಿಟ್ರು.
ಹ್ಮ್ ಹ್ಮ್
ಈ ಪ ಐದು ಸಾವಿರಕ್ಕೆ, ಎರಡೂವರೆ ಸಾವಿರಕ್ಕೆ, ಹತ್ತು ಸಾವಿರಕ್ಕೆ ಮನೆಗಳು ಕೊಟ್ಬಿಟ್ರು ಮಲ್ಲಿಕಾರ್ಜುನ ಅವರು ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಎ ಬಿ ರಹೀಂ ಸಾಹೇಬ್ರಿಗೆ ಎರಡು ಸಾವಿರದ ಒಂದು ಎರಡರಲ್ಲಿ ಅವ್ರಿಗೆ ನಗರಸಭೆ ಅಧ್ಯಕ್ಷರನ್ನು ಮಾಡಿದರು. ಆಮೇಲೆ ನಮ್ಮ ಅಯ್ಯೂಬ್ ಪೈಲ್ವಾನ್ರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮಾಡಿದರು.
ಹ್ಮ್.
ಇವ್ರಿಗೆ ಕೆ ಚಮನ್ ಸಾಬ್ರವ್ರಿಗೆ ಉಪ ಮಹಾಪೌರರು ಮಾಡಿದರು. ಆಮೇಲೆ ಮಹಾಪೌರರಾಗಿ ಮಾಡಿದರು, ಮೇಯರ್. ಇಷ್ಟೆಲ್ಲ ಮಾಡಿದ್ದಾರೆ. ಎಲ್ಲಿ ಅಲ್ಪಸಂಖ್ಯಾತರಿಗೆ, ನಮ್ಮ ಮುಸ್ಲಿಮರಿಗೆ ಕಡೆಗಣಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಐತಲ್ಲ ಮುಸ್ಲಿಮರು ಪ್ರೀತಿಯಿಂದ ನೋಡ್ತಾರೆ.
ಅಪೋಸಿಷನ್ ಪಾರ್ಟಿಯಿಂದ ನಿಮ್ಗೆ ಏನಾದರೂ ಒಳ್ಳೆ ಆಫರ್ ಬಂದ್ರೆ ನೀವು ಅದಕ್ಕೆ ಅಕ್ಸೆಪ್ಟ್ ಮಾಡ್ತೀರಾ?
ಸಾಧ್ಯವಿಲ್ಲದ ಮಾತು. ನಾನು ಅಂದು ಕಾಂಗ್ರೆಸ್ಸು, ಇಂದು ಕಾಂಗ್ರೆಸ್ಸು, ಎಂದೆಂದು ಕಾಂಗ್ರೆಸ್ ಅಂತೇಳಿ ನನ್ನ ನನ್ನ ಮನಸ್ಸಿನಲ್ಲಿ, ನನ್ನ ಮನದಲ್ಲಿ ಯಾವಾಗಲೂ ಇರೋದೇ ಅಷ್ಟೇ.
ಹ್ಮ್
ನಾನು ಯಾವ ಮಾತಿಗೂ ನಾನು ಇದು ಮಾಡಂಗಿಲ್ಲ. ಹಂಗಿದ್ದಿದ್ರೆ ನಾನು ಇಂಥ ಜೋಪಡಿಯಲ್ಲಿ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಾನು ದುಡ್ಡಿಗೆ ಆಸೆ ಪಟ್ಟು, ಇದು ಏನಾದರೂ ಅಧಿಕಾರಕ್ಕೆ ಆಸೆ ಪಟ್ಟು ಇದ್ದಿದ್ರೆ ನಾನು ಖಂಡಿತವಾಗ್ಲೂ ಇರ್ತಿದ್ದೆ. ನಾನು ಈಗಲೂ ಐತಲ್ಲ, ನಾನು ಇಷ್ಟು ವರ್ಷ, ನಾನು ಮೂವತ್ತು ವರ್ಷದ ರಾಜಕೀಯ ಇದು ಮಾಡಿದ್ರು ನನಗೆ ಯಾವುದೇ ಸ್ಥಾನಮಾನ ನನಗೆ ಸರ್ಕಾರದ ಸ್ಥಾನಮಾನ ಕೊಟ್ಟಿಲ್ಲ.
ಹ್ಮ್.
ನಾನು ಪಕ್ಷದ ಸಂಘಟನೆಯಲ್ಲೇ ಇದ್ದೀನಿ. ನಾನು ಅಲ್ಪಸಂಖ್ಯಾತರ ಅಧ್ಯಕ್ಷನಾದ್ರೂ ಸಂಘಟನೆ ಮಾಡೋದೇ ಇರೋಲ್ಲ, ಬೇರೆ ಏನೂ ನನಗೆ ಕೊಟ್ಟಿಲ್ಲ. ಆದರೂ ನಾನು ಅದು ಪಕ್ಷದ್ರೋಹ ಕೆಲಸ ಮಾಡೋದಿಲ್ಲ. ಇದನ್ನೆಲ್ಲ ನೋಡಿ ನನ್ನ ಶ್ರೀಮತಿಗೆ ಈಗ ಆಶ್ರಯ ಸಮಿತಿ ಸದಸ್ಯರು ಮಾಡಿದ್ದಾರೆ, ಅದು ಸಂತೋಷ.
ಹ್ಮ್
ನಾನೀಗ ಮಾಡಿಲ್ಲ ಅಂತೇಳಿ ಏನು ಇಲ್ಲ.
ಹ್ಮ್ ಲಾಸ್ಟ್ನಲ್ಲಿ ನೀವು ಸೌತ್ ಜನವರಿಗೆ ಏನ್ ಹೇಳ್ತೀರಾ ಸರ್?
ಮುಸ್ಲಿಮ್ಸ್ ಜನಗಳೈತಲ್ಲ, ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೇರೇಪಿಸ್ಬೇಕು, ಅವರಿಗೆ ಉನ್ನತ ವ್ಯಾಸಂಗಕ್ಕಾಗಿ ಕಳಿಸ್ಬೇಕು. ಅದನ್ನು ನಮ್ಮ ಬೇಡಿಕೆಯೆಂದು ನಮ್ಮ ಮುಂದಿನ ಶಾಸಕರು, ಸಚಿವರು ನಮ್ಮ ಕಡೆನೂ ಗಮನ ಹರಿಸಿ ನಮ್ಮ ಅಭಿವೃದ್ಧಿಗಾಗಿ ಅವರೂ ಇನ್ನು ಹುಡುಕಿ ಹುಡುಕಿ ಕೆಲಸ ಮಾಡಬೇಕು ನಮ್ಮ ಭಾಗದಲ್ಲಿ ಅಂತೇಳಿ ನಾನು ಅವ್ರಿಗೂ ಕೇಳ್ಕೊಂತೀನಿ, ಇವ್ರಿಗೂ ಕೇಳ್ಕೊಂತೀನಿ.